ನೋಡಿ ಫ್ರೆಂಡ್ಸ್, ಕೊಲೆಂಚು ಗಿಡಗಳೆಲ್ಲ ಮೊಗ್ಗು ಬಿಡ್ತಾ ಇದೆ. ಅದು ನಾನು ಬಿಸಿಲಲ್ಲೇ ಇಟ್ಟಿದ್ದೆ, ಹಾಗಾಗಿ ಬೇಗ ಮೊಗ್ಗು ಬಿಡ್ತು. ಅದು ವಾತಾವರಣದ ಮೇಲೆ ಹೂವಾಗೋದಿರುತ್ತೆ. ಕೆಲವೊಂದು ಕಡೆ ಇನ್ನೂ ಬಿಸಿಲು ಬೀಳದೇ ಇರುವಂಥ ಜಾಗದಲ್ಲಿ ಇಟ್ಟಾಗ ಅದು ಬೇಗ ಹೂವಾಗಲ್ಲ, ಗಿಡ ಇನ್ನೊಂಚೂರು ದೊಡ್ಡ ಆಗತ್ತೆ. ಆದರೆ ನನ್ನ ಗಿಡಗಳೆಲ್ಲ ಮಳೇಲಿ ಇಟ್ಬಿಟ್ಟೆ, ಹಾಗಾಗಿ ಅಷ್ಟೊಂದು ಚೆನ್ನಾಗಾಗಿಲ್ಲ. ಆದರೂ ಕೂಡ ನಾವು ಈಗ ಅದಕ್ಕೆ ಮಣ್ಣು ಮತ್ತು ಗೊಬ್ಬರಗಳನ್ನು ಹಾಕಿ ಕೊಟ್ಟರೆ ಇನ್ನೊಂದು ಸ್ವಲ್ಪ ಚೆನ್ನಾಗಾಗತ್ತೆ. ಅದಿನ್ನು ಏಪ್ರಿಲ್ ಮೇವರೆಗೂ ಹೂವು ಆಗ್ತಾ ಇರುತ್ತೆ. ಹಾಗಾಗಿ ಈಗಲೂ ಕೂಡ ನಾವು ಅದಕ್ಕೆ ಒಂದಷ್ಟು ಗೊಬ್ಬರಗಳನ್ನು ಹಾಕ್ಕೊಡ್ಬೇಕು. ಈಗ ನಾನು ಯಾವ ಗೊಬ್ಬರನ ಹಾಕ್ತೀನಿ ಅಂತ ತೋರಿಸ್ತೀನಿ ಬನ್ನಿ, ಹೇಗೆ ಆರೈಕೆನ ಮಾಡ್ತೀನಿ ಅಂತ. ದಣಿ ಸ್ಟಾರ್ಟಿಂಗ್ ಇದೆ ಮೊಗ್ಗು, ಈಗ ನಾವು ಅದಕ್ಕೆ ಆರೈಕೆಗಳನ್ನ ಮಾಡಬೇಕು. Welcome back to my channel Jaya Hegade Kannada YouTube channel. ನಾನು ಜಯ. ಕೊಲಂಚ ಗಿಡಗಳೆಲ್ಲ ನೋಡಿ, ಇದೆಲ್ಲ ಹೂವಾಗ್ತಾ ಇದೆ. ಜಸ್ಟ್ ಹೂವಾಗೋಕೆ ಶುರುವಾಗಿದೆ ಇಲ್ಲೆಲ್ಲ ನೋಡ್ಬೋದು ನೀವು ಇಲ್ಲಿ. ನೀವು ಇನ್ನೂ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಗಾರ್ಡನಿಂಗ್ ವಿಡಿಯೋಸ್ಗಳನ್ನು ಹೆಚ್ಚಾಗಿ ಮಾಡ್ತೀನಿ. ನೋಡಿ, ಇವೆಲ್ಲದರ ಕೇರಿಂಗ್ ಹೇಗೆ ಮಾಡೋದು ಅಂತ ಕೂಡ ನನ್ನ ಚಾನಲ್ಗೆ ಹೋದರೆ ಎಲ್ಲವೂ ಸಿಗತ್ತೆ. ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಮಣ್ಣೆಲ್ಲ ಎಷ್ಟೊಂದು ಗಟ್ಟಿಯಾಗಿಬಿಟ್ಟಿದೆ. ಈ ರೀತಿ ಗಟ್ಟಿಯಾದಾಗ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡ್ಕೋತೀನಿ. ನಾವು ಹಾಕಿರುವಂಥ ಫರ್ಟಿಲೈಸರ್ ಆಗಲಿ ಗೊಬ್ಬರ ಆಗಲಿ ಇಳಿಲಿಕ್ಕೆ ಮಣ್ಣು ಲೂಸ್ ಇರಬೇಕು. ಹಾಗಾಗಿ ಸ್ವಲ್ಪ ಲೂಸ್ ಮಾಡ್ಕೊಳ್ತೀನಿ ಸುತ್ತ. ಹಾಗೆ ನಾನು ಸ್ವಲ್ಪ ಕೌಡಂಗು ಮತ್ತು ಕುರಿ ಗೊಬ್ಬರನ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ, ಹಳೆಯದಾಗಿರೋದು. ಸ್ವಲ್ಪ ಗಿಡನ ಬಿಟ್ಟು ಸೈಡಲ್ಲಿ ಹಾಕಿ, ಇಲ್ಲ ಅಲ್ಲಿ ಜಾಗ ಇಲ್ಲ ಗಿಡಕ್ಕೆ ತಾಗತ್ತೆ ಅನ್ನೋದಾದರೆ ನೀವು ಪಾಟಿ ಮಿಕ್ಸ್ ಜೊತೆಗೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿ. ನಾನು ತುಂಬ ಸೈಡಲ್ಲೇ ಹಾಕಿದ್ದೀನಿ, ಇಲ್ಲ ಅಂದರೆ ಇದು ತುಂಬ ಸೂಕ್ಷ್ಮವಾದ ಗಿಡ ಈ ಕೊಲೆಂಚು ಗಿಡ, ಅದು ಸತ್ತೋಗೋ ಸಾಧ್ಯತೆ ಇರುತ್ತೆ. ಹಾಗೆ ನೋಡಿ, ನಾನಿಲ್ಲಿ ಆಲ್ ಇನ್ ಒನ್ ಅಂತ ಪಾಟಿಂಗ್ ಮಿಕ್ಸ್ನ ಮಾಡ್ಕೊಂಡಿದ್ನಲ್ಲ, ಅದನ್ನು ನಾನಿಲ್ಲಿ ಈಗ ಹಾಕ್ತೀನಿ. ಈ ವರ್ಷ ಮಳೆ ಬಿಡಲೇ ಇಲ್ಲ, ಹಾಗಾಗಿ ಒಂದಷ್ಟು ನಾನು ಆವಾಗಲೇ ಮಳೇಲಿ ಇಟ್ಬಿಟ್ಟೆ, ಆವಾಗ ಅಲ್ಲಿ ಜಾಗ ಇಲ್ಲ ಅಂತ. ಅದೇನಾಯಿತು ಅಂದರೆ ಅದೇ ಈ ರೀತಿ ನೀರು ಹೆಚ್ಚಾಗಿ ಎಲೆಗಳೆಲ್ಲ ಕೊಳ್ತು ಹೋಗಿದೆ ನೋಡಿ, ಈ ರೀತಿ ಆಗಿದೆ. ಇನ್ಮೇಲೆ ಈ ಗಿಡ ಇನ್ನೂ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಎಲ್ಲ ಗಿಡಕ್ಕೂ ಮಾಡಿಕೊಡ್ಬೇಕು ನಾವು. ಆದಷ್ಟು ಮಳೆ ನೀರು ತಾಗದೇ ಇರೋ ಹಾಗೆ ಇಟ್ಕೊಂಡ್ರೆ ಗಿಡ ಚೆನ್ನಾಗಿ ಬರುತ್ತೆ, ಇಲ್ಲ ಅಂದರೆ ಈ ರೀತಿ ಆಗಿಬಿಡತ್ತೆ. ಮತ್ತು ನಾವು ಬಿಸಿಲಲ್ಲಿ ತುಂಬ ಬಿಸಿಲಲ್ಲಿ ಇಟ್ಟಾಗ ಬೇಗ ಚಿಕ್ಕ ಗಿಡಕ್ಕೆ ಹೂ ಬಿಡ ಬಿಟ್ಬಿಡತ್ತೆ. ಸ್ವಲ್ಪ ನೆರಳಲ್ಲಿಟ್ಟರೆ ಇಷ್ಟು ಬೇಗ ಹೂ ಬಿಡ್ತಿರ್ಲಿಲ್ಲ ಅದು, ಇನ್ನೂ ಸ್ವಲ್ಪ ಗಿಡ ದೊಡ್ಡ ಆಗ್ತಿತ್ತು. ನಂದು ಹೋದ ವರ್ಷ ಎಲ್ಲ ಹಾಗೆ ಆಗಿತ್ತು, ಡಿಸೆಂಬರಲ್ಲಿ ಹೂವಾಗಿತ್ತು. ಈ ವರ್ಷ ನವಂಬರಲ್ಲೇ ಮೊಗ್ಬಿಟ್ಟಿದೆ. ಜನವರಿ ಆ ಟೈಮಲ್ಲಿ ನನ್ನ ಗಿಡಗಳ ಮೊಗ್ಬಿಟ್ಟಿತ್ತು. ಸ್ವಲ್ಪ ನೆರಳಲ್ಲಿಟ್ಟಿದ್ದೆ ಹೋದ ವರ್ಷ, ಈ ವರ್ಷ ನವಂಬರಿಗೆಲ್ಲ ಮೊಗ್ಬಿಟ್ಟಿದೆ.
ಡಿಸೆಂಬರ್ ಅಂದರೆ ಹೂ ಬಿಟ್ಬಿಡತ್ತೆ, ಜನವರಿ ಅಂದರೆ ಒಂದು ರೌಂಡ್ ಹೂವಾಗಿ ಮುಗಿದು ಹೋಗ್ಬಿಡತ್ತೆ ಅಂತ ಅನ್ಸತ್ತೆ ಈ ಸತಿ. ನೋಡಿ, ಈ ರೀತಿ ಮಣ್ಣು ಮತ್ತು ಗೊಬ್ಬರಗಳನ್ನು ಹಾಕಿ ಆರೈಕೆ ಮಾಡಿ ಕೊಡ್ತೀನಿ. ಹಾಗೆ ನೋಡಿ, ಇದು ನೀವು ನೋಡಿರ್ಬೋದು ಗ್ಲೋಕ್ಸಿನಿಯಾ. ಇದು ನೋಡಿ ಮಣ್ಣು ಗಟ್ಟಿ ಆಗಿಬಿಟ್ಟಿದೆ. ನೋಡಿ, ಒಂದು ಸತಿ ಹೂವಾಗಿ ಮುಗಿದ ಮೇಲೆ ನೋಡ್ಬೋದು ಇಲ್ಲಿ ಚಿಗುರು ಬರ್ತಾ ಇದೆ, ಚಿಕ್ಕ ಚಿಕ್ಕದಾಗಿ ಚಿಗುರು ಬರ್ತಾ ಇದೆ. ಆ ಚಿಗುರು ಬಲವಾಗಿ ಬರಬೇಕು, ಮತ್ತೆ ಮೇದಲ್ಲಿ ಹೂವಾಗತ್ತೆ ಅದು. ನೋಡ್ಬೋದು ಎಷ್ಟು ಗಟ್ಟಿಯಾಗ್ಬಿಟ್ಟಿದೆ. ಅದನ್ನು ಕೂಡ ಮಣ್ಣನ್ನು ಲೂಸ್ ಮಾಡಿ ನಾನು ಅದಕ್ಕೆ ಮತ್ತೆ ಗೊಬ್ಬರಗಳನ್ನು ಹಾಕಿ ಕೊಡ್ತೀನಿ. ಈ ಹೂವು ಆಗ್ತಾ ಇದೆ, ಈ ಹೂವಿಲ್ಲ ಅಂದರೆ ನಾನು ಈ ಕಟಿಂಗನ್ನು ತೆಗೆದು ಬೇರೆ ಇಟ್ಕೊಂಡ್ರೆ ಮತ್ತೊಂದು ಗಿಡವನ್ನು ಮಾಡ್ಕೋಬೋದಾಗಿತ್ತು. ಆದರೆ ಈಗ ಆಗಲ್ಲ, ಅದು ಮತ್ತೊಂದು ಹೂವಿದೆ. ಹಾಗಾಗಿ ನೋಡಿ, ಇದು ಚೆನ್ನಾಗಿ ಲೂಸ್ ಮಾಡಿ, ತುಂಬ ಎಲ್ಲ ಬೇರೆ ಇರಲ್ಲ ಇದರೊಳಗೆ. ಹಾಗಾಗಿ ಸಾರಿ, ನೋಡಿ ಇದು ಗಡ್ಡೆ ಮೇಲೆ ಇರುತ್ತೆ. ಹಾಗಾಗಿ ನಾವು ಇದಕ್ಕೆ ಏನೂ ಮಾಡೋಕ್ಕಾಗಲ್ಲ. ಇಲ್ಲಾಂದರೆ ನೀವು ರೀಪೋಟಿಂಗ್ ಕೂಡ ಮಾಡ್ಕೋಬೋದಾಗಿತ್ತು ಇದನ್ನು ತೆಗೆದು. ಆದರೆ ಚಿಗುರು ಬಿಟ್ಟಿದೆ ಅಂತ ಮತ್ತೆ ನಾವು ಅದನ್ನು ಮತ್ತೆ ಕಿತ್ತು ನೆಡೋದ್ರಿಂದ ಸ್ವಲ್ಪ ಎಫೆಕ್ಟ್ ಆಗಿಬಿಡತ್ತೆ, ಬಾಡ್ ಹೋಗ್ಬಿಡತ್ತೆ ಅಂತ ನಾನು ಈಗ ಹಾಗೆ ಮಾಡಲ್ಲ. ಸ್ವಲ್ಪ ಪಾಟಿಂಗ್ ಮಿಕ್ಸ್ನೇ ಹಾಕ್ಕೊಡ್ತೀನಿ. ಗೊಬ್ಬರ ಮತ್ತು ಪಾಟಿಂಗ್ ಮಿಕ್ಸು ಮಣ್ಣನ್ನು ಲೂಸ್ ಮಾಡಿ ಹಾಕಿ ಕೊಡ್ತೀನಿ. ಸೈಡಲ್ಲಿ ಹಾಕಬೇಕು, ತುಂಬ ಸೂಕ್ಷ್ಮವಾದ ಗಿಡ ಇದು ಕೂಡ ಅಷ್ಟೇ. ಸೈಡಲ್ಲಿ ಸ್ವಲ್ಪ ಕೌಡಂಗ್ ಕಂಪೋಸ್ಟು ಅಥವಾ ಅವ್ರ ವರ್ಮಿ ಕಂಪೋಸ್ಟು ಎಲ್ಲ ಹಾಕಿ ಮತ್ತೆ ಪಾಟಿಂಗ್ ಮಿಕ್ಸ್ನ ಮೇಲಿಂದ ಹಾಕಿ ಕೊಡ್ತೀನಿ. ನೋಡ್ಬೋದು ನಾನು ಎಷ್ಟು ಸೈಡಿಗೆ ಹಾಕಿದ್ದೀನಿ ಅಂತ. ಇಷ್ಟು ಸೈಡಲ್ಲಿ ಹಾಕ್ತೀನಿ. ಈ ಗಿಡ ಮೇಲೆ ಬಂದಮೇಲೆ ಅದು ಇನ್ನೂ ಸರಿ ಆಗತ್ತೆ. ಆಮೇಲೆ ಹಾಕಿದರೂ ಬರ್ತಿತ್ತು, ಆದರೆ ಅದು ಮೇಲೆ ಬಂದಮೇಲೆ ಎರಡು ಎಲೆ ಮೂರು ಎಲೆ ಆದಮೇಲೆ ಹೂ ಬಿಟ್ಬಿಡತ್ತೆ. ಹಾಗಾಗಿ ನಾನು ಅದಕ್ಕೆ ಈಗಲೇ ಅದಕ್ಕೆ ಆರೈಕೆನ ಮಾಡಿದ್ದೀನಿ. ನೋಡ್ಬೋದು, ಈ ರೀತಿ ಮಾಡಿ ನೀರನ್ನು ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಕೊಡ್ತೀನಿ. ಹಾಗೆ ಎಲ್ಲ ಕೊಲಂಚ ಗಿಡನೂ ಮಗ್ಬಿಟ್ಟಿದೆ. ತುಂಬ ಚಿಕ್ಕ ಗಿಡಕ್ಕೆಲ್ಲ ಹೂವು ಬಿಡ್ತಾ ಇದೆ ಈ ವರ್ಷ. ಮತ್ತು ಎಲ್ಲ ಕಲರ್ಸು ಇಲ್ಲ ಅಂತ ಅನ್ಸುತ್ತೆ, ಕೆಲವೊಂದು ಗಿಡ ಸತ್ತೇ ಹೋಯಿತು. ಏನೂ ಮಾಡೋಕ್ಕಾಗಲ್ಲ, ನಾವು ಒಂದೊಂದು ಸಾರಿ ನಾವು ಮಾಡುವಂಥ ಮಿಸ್ಟೇಕ್ ಹಾಗಾಗ್ಬಿಡತ್ತೆ. ನಾನು ಅಲ್ಲಿ ಜಾಗ ಬೇಕು, ಇನ್ನೇನು ಮಳೆ ಬರಲ್ಲ ಅಂತ ಆಗಸ್ಟ್ ಅಕ್ಟೋಬರಲ್ಲಿ ನಾನು ಇದನ್ನು ಹೊರಗಡೆ ತಂದಿಟ್ಟೆ. ಅಕ್ಟೋಬರಲ್ಲಿ ಹೊರಗಡೆ ತಂದಿಟ್ಟ ಮೇಲೆ ಮಳೆ ಬಿಡಲೇ ಇಲ್ಲ, ಮಳೆ ಬರ್ತಾನೇ ಇತ್ತು. ಹಾಗಾಗಿ ಈ ರೀತಿ ಆಗ್ಬಿಟ್ಟಿದೆ ಎಲ್ಲ ಗಿಡಗಳು. ನೋಡಿ, ಮಣ್ಣು ಕೂಡ ಈಗ ಗಟ್ಟಿಯಾಗಿದೆ. ಈಗ ಮಳೆ ಬರ್ತಾ ಇಲ್ವಲ್ಲ, ಈಗ ತುಂಬ ಬಿಸಿಲು, ಒಂದೇ ಸಾರಿಗೆ ತುಂಬ ಬಿಸಿಲು ಬಂದ್ಬಿಡ್ತು ನೋಡಿ. ಈ ರೀತಿ ಆದರೆ ವೆದರು ನಮ್ಮ ಹೂವಿನ ಗಿಡಕ್ಕೂ ಕೂಡ ಆಗಲ್ಲ. ಒಂದ್ಸಾರಿ ತುಂಬ ಮಳೆ, ಒಂದ್ಸಾರಿ ತುಂಬ ಬಿಸಿಲು. ಈ ರೀತಿ ಆದರೆ ನಮಗಲ್ಲ, ಗಿಡಗಳಿಗೂ ಕೂಡ ಕಷ್ಟ ಆಗ್ಬಿಡತ್ತೆ ಅವಕ್ಕೆ ಅಡ್ಜಸ್ಟ್ ಆಗೋಕೆ.
ಏನೂ ಮಾಡೋಕ್ಕಾಗಲ್ಲ, ಪ್ರಕೃತಿಯ ವಿಕೋಪ ಅಂದರೆ ಹಾಗೆ ಅಲ್ವಾ. ಹಾಗೆ ನೋಡಿ, ಇದನ್ನೆಲ್ಲ ನಾನು ಈ ರೀತಿ ಆರೈಕೆಗಳನ್ನ ಮಾಡಿ ಇಡ್ತೀನಿ. ಹೌದು ಫ್ರೆಂಡ್ಸ್, ಇಲ್ಲೊಂದಷ್ಟು ಗಿಡಗಳು ಚೆನ್ನಾಗಿ ಹೂವು ಆಗ್ತಾ ಇದೆ, ಎದುರುಗಡೆ ತಂದಿಟ್ಟಿದ್ದೀನಿ. ಫ್ರೆಂಡ್ಸ್, ಕೊಲೆಂಚ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳಿದ್ದೀನಿ. ಇನ್ನೇನಾದರೂ ಮರೆತರೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.